ಅಂಕೋಲಾ ಗುಡ್ಡ ಕುಸಿತದ ಉಳುವರೆ ಗ್ರಾಮಕ್ಕೆ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಭೇಟಿ ನೀಡಿ ಸಂತ್ರಸ್ತರ ಅಳಲು ಆಲಿಸಿ ಧೈರ್ಯ ತುಂಬಿದರು. ನೊಂದ ಕುಟುಂಬಗಳಿಗೆ ಸಾಂತ್ವನ ಹೇಳಿ ನೆರವಿನ ಭರವಸೆ ನೀಡಿದರು. ಶಿರೂರು ಗುಡ್ಡ ಕುಸಿತ ದುರಂತದಲ್ಲಿ ಪ್ರಾಣಹಾನಿ ಹಾಗೂ ಅಪಾರ ಪ್ರಮಾಣದ ಆಸ್ತಿಪಾಸ್ತಿ ಹಾನಿಯಾಗಿರುವ ಉಳುವರೆ ಗ್ರಾಮಕ್ಕೆ ಧರ್ಮಸ್ಥಳದ ಧರ್ಮಾಧಿಕಾರಿ ಹಾಗೂ ರಾಜ್ಯಸಭಾ ಸದಸ್ಯರಾದ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಭೇಟಿ ನೀಡಿ ಸಂತ್ರಸ್ತರ ಅಳಲು ಆಲಿಸಿ ಧೈರ್ಯ ತುಂಬಿ ನೊಂದ ಕುಟುಂಬಗಳಿಗೆ ಸಾಂತ್ವನ ಹೇಳಿದರು. ಈ ಗ್ರಾಮಕ್ಕೆ ಬಂದೆರಗಿದ ದುಸ್ಥಿತಿಯ ಬಗ್ಗೆ ಕೇಳಿ ತಿಳಿದಿದ್ದ ಹಾಗೂ ಮಾಧ್ಯಮಗಳಲ್ಲಿ ಗಮನಿಸಿದ್ದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಆಗಸ್ಟ್ ಹದಿಮೂರರ ಮಂಗಳವಾರ ಅಂಕೋಲಾ ತಾಲೂಕಿನ ಉಳುವರೆ ಗ್ರಾಮಕ್ಕೆ ಖುದ್ದು ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಸಂತ್ರಸ್ತರ ಅಳಲು ಆಲಿಸಿ ಧೈರ್ಯ ತುಂಬಿ ನೊಂದವರಿಗೆ ಸಾಂತ್ವನ ಹೇಳಿದರು. ನದಿ ತಟದಲ್ಲಿರುವ ಮೋಹನ್ ನಾರಾಯಣ್ ಅಂಬಿಗ ಅವರ ಕುಸಿದ ಮನೆಯನ್ನ ಪರಿಶೀಲಿಸಿ ಮೋಹನ್ ದಂಪತಿಯಿಂದ ಸಮಸ್ಯೆ ಆಲಿಸಿದ ಧರ್ಮಾಧಿಕಾರಿಗಳು ನಂತರ ನದಿ ತಟದಲ್ಲಿ ಕಾಲ್ನಡಿಗೆಯಲ್ಲಿಯೇ ಸಾಗಿ ಹಾಲಕ್ಕಿ ಸಮಾಜದವರೇ ಹೆಚ್ಚಾಗಿ ವಾಸಿಸುವ ಸ್ಥಳದಲ್ಲಿ ಆದ ಹಾನಿ ಪರಿಶೀಲಿಸಿದರು. ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಹನುಮಂತಗೌಡ ಹಾಗೂ ಸಮಾಜದ ಇತರೆ ಪ್ರಮುಖರು ಮತ್ತು ಸ್ಥಳೀಯರು ಈ ಭಾಗದಲ್ಲಿ ಆರು ಮನೆಗಳು ಪೂರ್ಣ ಪ್ರಮಾಣದಲ್ಲಿ ನೆಲಸಮವಾಗಿದ್ದು ಇತರೆ ಮನೆಗಳಿಗೂ ನೀರು ನುಗ್ಗಿ ಹಾನಿಯಾಗಿದೆ. ಅಲ್ಲದೆ ಕೃಷಿ ಭೂಮಿ, ಗದ್ದೆ, ಗಿಡಮರಗಳು ಹಾನಿಯಾಗಿದ್ದು ಹಲವರು ಗಾಯಾಳುಗಳಾಗಿ ಪ್ರಾಣಾಪಾಯದಿಂದ ಪಾರಾಗಿ ಬಂದಿರುವ ಕುರಿತು ಪೂಜ್ಯರ ಗಮನಕ್ಕೆ ತಂದರು. ಇದೇ ದುರ್ಘಟನೆಯಲ್ಲಿ ಮೃತಪಟ್ಟ ಸಣ್ಣಿಗೌಡ ಅವರ ಮಗ ಮಂಜುಗೌಡ ಸೇರಿದಂತೆ ನೊಂದ ಕುಟುಂಬಸ್ಥರನ್ನ ಸಂತೈಸಿದ ಹೆಗ್ಗಡೆಯವರು ಮನೆ ಕಳೆದುಕೊಂಡವರಿಗೆ ಮತ್ತಿತರ ಅಸಹಾಯಕರಿಗೆ ತಮ್ಮ ಕೈಲಾದ ನೆರವು ನೀಡುವುದಾಗಿ ಹೇಳಿ ಧೈರ್ಯ ತುಂಬಿದರು. ಗುಡ್ಡ ಕುಸಿತದ ದುರ್ಘಟನೆಯಲ್ಲಿ ನಾಪತ್ತೆಯಾಗಿದ್ದ ಜಗನ್ನಾಥ್ ನಾಯ್ಕ್ ಈವರೆಗೂ ಪತ್ತೆಯಾಗದ ಹಿನ್ನೆಲೆಯಲ್ಲಿ ಮನೆಯ ಯಜಮಾನನಿಲ್ಲದೆ ಕಂಗಾಲಾಗಿರುವ ಕುಟುಂಬದ ಸದಸ್ಯರು ಪೂಜ್ಯರಲ್ಲಿ ತಮ್ಮ ಅಳಲು ತೋಡಿಕೊಂಡು ಸರ್ಕಾರ ಶೋಧ ಕಾರ್ಯ ಮುಂದುವರಿಸುವಂತೆ ವಿನಂತಿಸಿದರು. ಈ ಕುರಿತು ತಾನೂ ಸಹ ಸರ್ಕಾರಕ್ಕೆ ತಿಳಿಸುವುದಾಗಿ ಪೂಜ್ಯರು ಭರವಸೆ ನೀಡಿದರು.
ಮತ್ತು ಈ ಸರ್ಕಾರದಿಂದ ಏನಾಗುತ್ತೋ ಅದನ್ನು ಅವ್ರು ಕೊಟ್ಟಿದ್ದಾರೆ.
ಒಂಥರ ಆಗಿದ್ರಿ ಸರಿ ಕಾಣಲ್ಲ, ಲೋಗೋ ಕಾಣುತ್ತೆ, ಲೋಗೋ ಸರಿ ಕಾಣುತ್ತೆ.
ಇನ್ನು ನಾನು ನಮ್ಮ ರಾಜ್ಯಸಭೆಯಲ್ಲಿ ಇದನ್ನು ಪ್ರಶ್ನೆ ಎತ್ತಿ ಏನಾದರೂ ಸಹಾಯ ಇವರಿಗೆ ಮಾಡಲಿಕ್ಕೆ ಸಾಧ್ಯ ಖಂಡಿತ ನಾನು ಮಾಡ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಅನೇಕ ದಾನ ಮಾಡಿದ್ದಾರೆ, ಇನ್ನು ಕೂಡ ನಾವು ಮಾಡಲಿಕ್ಕೆ ತಯಾರಿದ್ದೇವೆ. ಅವರಿಗೆಲ್ಲ ಸಹಾಯ ಮಾಡ್ತೇವೆ ನಾವು, ಹಂಚು ಗಿಂಚು ಅದು ಇದು ಮಾಡ್ತೇವೆ. ಅವರು ಮಾಡುವ ಪ್ರಯತ್ನಕ್ಕೆ ನಾವು ಖಂಡಿತವಾಗಿ ಸಹಾಯ ಕೊಡ್ತೇವೆ ಮತ್ತು ಎಲ್ಲ ರೀತಿಯಿಂದ ಅವರಿಗೆ ಏನು ಸಾಧ್ಯ ನಮ್ಮ ಕ್ಷೇತ್ರದ ಯೋಜನೆಯಿಂದ ಎಲ್ಲ ಸಹಾಯವನ್ನು ಅವ್ರಿಗೆ ಮಾಡ್ತೇವೆ.
ಬಾಯಿ ಹಿಡ್ಕೊಳ್ಳೋದಲ್ಲ, ಅಷ್ಟು ಒಂದೇ ಲೋಗೋ ಹಿಡ್ಕೊಂಡು ಕಾಣೋದಿಲ್ಲ, ಒಂದೇ ಕಡೆಗೆ ಅಷ್ಟು.
ಶಾಸಕ ದಿನಕರ್ ಶೆಟ್ಟಿ, ಪ್ರಮುಖರಾದ ಭಾಸ್ಕರ್ ನಾರ್ವೇಕರ್, ಹನುಮಂತಗೌಡ, ವಿಠಲ್ದಾಸ್ ಕಾಮತ್, ಸುನಿಲ್ ಪೈ, ಉಮೇಶ್ ನಾಯ್ಕ್, ಗಣಪತಿ ನಾಯಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರವಣ್ ನಾಯಕ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಮಹೇಶ್ ಎಂಡಿ, ಅಂಕೋಲಾ ಯೋಜನಾಧಿಕಾರಿಗಳಾದ ಮಮತಾ ನಾಯ್ಕ್ ಹಾಗೂ ಸುತ್ತಮುತ್ತಲಿನ ಕೆಲ ಪ್ರಮುಖರು, ಊರ ನಾಗರಿಕರು ಇದ್ದರು. ದುರಂತ ಸಂಭವಿಸಿದ ಮೊದಲ ದಿನಗಳಲ್ಲಿ ಕಾಳಜಿ ಕೇಂದ್ರದಲ್ಲಿದ್ದ ಸ್ಥಳೀಯರಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಜೀವನಾವಶ್ಯಕ ಸಾಮಗ್ರಿಗಳನ್ನು ವಿತರಿಸಿದ್ದನ್ನ ಪೂಜ್ಯರ ಗಮನಕ್ಕೆ ತಂದು ಸ್ಮರಿಸಿದಾಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶೌರ್ಯ ವಿಪತ್ತು ಘಟಕ ಮತ್ತಿತರರೆಲ್ಲರೂ ಸಲ್ಲಿಸಿದ ಸೇವೆಯನ್ನ ಪ್ರಶಂಸಿಸಿದ ಧರ್ಮಾಧಿಕಾರಿಗಳು ನೊಂದವರ ಪರವಾಗಿ ನಿಂತು ಮತ್ತಷ್ಟು ಸೇವೆ ಸಹಕಾರ ನೀಡಲು ಪ್ರೇರೇಪಿಸಿದರು. ಪೂಜ್ಯರ ಆಗಮನದಿಂದ ನೊಂದ ಅನೇಕ ಕುಟುಂಬಗಳ ಹಾಗೂ ಶ್ರೀ ಕ್ಷೇತ್ರದ ಭಕ್ತರ ಮನದಲ್ಲಿ ಹೊಸ ಬೆಳಕು ಮತ್ತು ಭರವಸೆ ಮೂಡಿದಂತಾಗಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.